ಎಲ್ರಿಗೂ ನಮಸ್ಕಾರ ವೆರಿ ಗುಡ್ ಈವ್ನಿಂಗ್ ಇವತ್ತು ಭಾಳ ಒಂದು ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಮಂತ್ರಿ ಮಾಲಲ್ಲಿ ಆಡಿಯೋ ಲಾಂಚ್ ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ ಬಟ್ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಬಹಳ ಇಷ್ಟು ಜನ ನೀವು ಕನ್ನಡ ಕಲಾಭಿಮಾನಿಗಳು ಗಣೇಶ್ ಫ್ಯಾನ್ಸು ಎಲ್ಲರ ಒಂದು ಇಂಥ ಒಂದು ಬಳಗ ಇದೆ ಅಂತ ನಿಜವಾಗ್ಲು ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ನಾನು ಯಾವುದೋ ಒಂದು ಯೂಶ್ವಲಿ ನಮ್ಮ ಸಿನಿಮಾ ಇದು ಲಾಂಚ್ ಮಾಡ್ಬೇಕಾದ್ರೆ ಆಡಿಯೋ ಲಾಂಚು ಮತ್ತು ಇದೊಂದು ಏನೋ ಒಂದು ಇದು ಮಾಡ್ಬೇಕಾದ್ರೆ ಒಂದು ಹಾಲ್ ಅಂತಲೇ ಒಂದು ಇದು ಮಾಡ್ತಾರೆ ಸೊ ಆ ಥರ ಇರ್ತಾ ಬರೋ ನಮ್ಮ ಪ್ರೆಸ್ ಮೀಡಿಯಾ ಅಂತ ಅಂದ್ಕೊಂಡಿದ್ದೆ ಅಷ್ಟೇ ಬಟ್ ಇಲ್ಲಿ ನೋಡಿದ್ರೆ ಆಡಿಯನ್ಸು ಅಭಿಮಾನಿಗಳು ಎಲ್ಲರನ್ನೂ ಸೇರಿದ್ದೀರ ಭಾಳ ಸಂತೋಷ ಇವತ್ತು ಎರಡನೇ ಸಾಂಗ್ ಇದು ಮಾಡ್ತಾ ಇದ್ದಾರೆ ಇದರಲ್ಲಿ ಗಣೇಶ್ ಜೊತೆ ನಾನು ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿದ್ದೀನಿ ಅದು ಬೇಡ ಅದು ಹೇಳಿ ಹೇಳಿಬಿಟ್ಟರೆ ಯಾಕಂದರೆ ಶೂಟಿಂಗಲ್ಲಿ ಒಂಥರ ಇದೆ ಡಬ್ಬಿಂಗಲ್ಲಿ ಒಂಥರ ಇದೆ ರಿಲೀಸ್ ಬಂತಾನಾಗ್ಬಿಡ್ತೀನಿ ನನ್ನ ಕಡೆ ಶಾಪ ಇದೆಯಾ ಡೈರೆಕ್ಟರ್ಗೂ ಗೊತ್ತೆ ಶ್ರೀನಿವಾಸ ರಾಜು ಅವರಿಗೆ ಸೊ ಹೀಗಾಗಿ ತುಂಬ ಚೆನ್ನಾಗಿದೆ ನಮ್ಮ ಶಿವಧ್ವಜ ಹೇಳಿದಾಗೆ ಆಫ್ಟರ್ ಲಾಂಗ್ ಟೈಮ್ ಈ ಒಂದು ಒಂಥರ ಒಂದು ಫ್ಯಾಮಿಲಿ ಲವ್ಲಿ ಸಬ್ಜೆಕ್ಟು ಎಂಟರ್ಟೈನ್ಮೆಂಟ್ ಪಾರ್ಟ್ ಇದೆ ಇಸ್ ನಾಟ್ ಆ್ಯಕ್ಷನ್ ಬೇಸ್ಡ್ ಸಿನಿಮಾ ಅಲ್ಲ ಇದು ಯಾಕಂದರೆ ಶ್ರೀನಿವಾಸರಾಜ್ ಅವರು ಹಿಂದೆ ಮಾಡಿದಂಥ ಎಲ್ಲ ಚಿತ್ರಗಳು ದಂಡುಪಾಳಿಯಲ್ಲೆಲ್ಲ ನೀವು ನೋಡಿದ್ದಾರೆ ದಂಡುಪಾಳಿ ಸೀರೀಸ್ ಎಲ್ಲ ಸೂಪರ್ ಹಿಟ್ ಮೂವೀಸ್ ಕೊಟ್ಟಿದ್ದಾರೆ ಈಗ ಅದರ ಒಂದು ಶ್ಯಾಡೋ ಇಂದ ಇದು ಹೊರಗಡೆ ಬಂದು ಇದೊಂದು ಪ್ರಯೋಗ ಮಾಡಿದ್ದಾರೆ ಇವರು ಶ್ರೀನಿವಾಸ ರಾಜ್ ಅವರು ಖಂಡಿತವಾಗ್ಲು ನಾವೆಲ್ಲರೂ ಸೇರಿ ಅವ್ರಿಗೆ ಒಳ್ಳೆಯದಾಗ್ಲಿ ಶ್ರೀನಿವಾಸರಾಜು ಅವ್ರಿಗೆ ಈ ಒಂದು ಪ್ರಯೋಗನ ಈ ಥರದ ಫ್ಯಾಮಿಲಿ ಡ್ರಾಮಾನೋ ಒಂದು ಹ್ಯೂಮರಸ್ ವೇನಲ್ಲಿ ಮಾಡ್ಬೋದು ಶ್ರೀನಿವಾಸರಾಜು ಅವರು ಅಂತ ಹೇಳೋದಕ್ಕೆ ನಿಮ್ಮೆಲ್ಲರ ಒಂದು ಸಹಕಾರ ಮತ್ತು ಒಂದು ಆಶೀರ್ವಾದ ಈ ಒಂದು ಬ್ಯಾನರ್ ಮೇಲೆ ತ್ರಿಶೂಲ್ ಎಂಟರ್ಪ್ರೈ ಎಂಟರ್ಟೈನ್ಮೆಂಟ್ಸ್ ಏನಿದೆ ಪ್ರಶಾಂತ್ ಅವ್ರ ಮೇಲಾಗಲಿ ಡೈರೆಕ್ಟರ್ ಶ್ರೀನಿವಾಸ ಮೇಲೆ ಅವ್ರ ಮೇಲೆ ಎಲ್ಲ ಕಲಾವಿದರ ಮೇಲೆ ನಿಮ್ಮೆಲ್ಲರ ಒಂದು ಸಹಕಾರ ಆಶೀರ್ವಾದ ಇರಲಿ ನಮ್ಮ ಚಿನ್ನಯ ಸಾಂಗ್ ಇದು ಸೆಕೆಂಡ್ ಸಾಂಗ್ ಇದು ಲಾಂಚ್ ಆಗ್ತಾ ಇರೋದು ದಯಮಾಡಿ ಕೇಳಿ ನೀವೆಲ್ಲ ಎಂಜಾಯ್ ಮಾಡಿ ನಿಮ್ಮ ಆಶೀರ್ವಾದ ಅಭಿಮಾನ ಪ್ರೀತಿ ಸದಾ ಇದೇ ರೀತಿ ಕನ್ನಡ ಚಿತ್ರರಂಗದ ಮೇಲೆ ಇರಲಿ ಎಲ್ಲ ಕಲಾವಿದರು ಮತ್ತು ಎಲ್ಲ ನಿರ್ಮಾಪಕರು ನಿರ್ದೇಶಕರ ಮೇಲೂ ಇರಲಿ ಅಂತ ಕೇಳಿಕೊಂಡು ನಾನು ಹೇಳ ಮಾತನ್ನ ಮುಗಿಸ್ತೀನಿ ನಮಸ್ಕಾರ ಜಯ ಹಿಂದ್ ಜೈ ಕರ್ನಾಟಕ ಯು ಥ್ಯಾಂಕ್ ಯು